ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Usha in blog, welcome to my YouTube channel. ಇವತ್ತು ಯಾಕೆ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಒಬ್ಬರು ವೀವರ್ಸ್ ಸಿಕ್ಕಿದ್ರು. ಮಾತಾಡಿಸ್ಕೊಂಡು ಹೋಗೋವಾಗ ನನ್ನ ಜೊತೆ ನಮ್ಮ ಫ್ರೆಂಡ್ ಇದ್ದರು. ಅವರು ರೀಲ್ಸ್ ಎಲ್ಲ ಮಾಡ್ತಾರೆ. ಅವ್ರ ವೀಡಿಯೋ ನೋಡಿಬಿಟ್ಟು ಒಬ್ಬರು ಕಮೆಂಟ್ ಮಾಡಿದರು, ಹೆಣ್ಮಕ್ಳ ಕೈಗೆ ಫೋನ್ ಸಿಕ್ಕರೆ ಹಿಂಗೆ ನೋಡಿ ಯಾವ ಥರ ಇದ್ದಾರೆ, ಯಾವ ಥರ ರೀಲ್ಸ್ ಮಾಡ್ತಾರೆ ಅಂತ. ಅವ್ರು ಯಾವ ಥರನ ಇರಲಿ, ಅವ್ರನ್ನ ಜಡ್ಜ್ ಮಾಡಬೇಡಿ. ಅವ್ರ ರೀಲ್ಸ್ ಹೆಂಗಿತ್ತು, ಕ್ಲೀನಾಗಿತ್ತಾ ಇಲ್ವಾ ಅಷ್ಟು ಕಮೆಂಟ್ ಮಾಡಿ, ಅಷ್ಟೇ ಸಾಕು. ಅವ್ರ ಬ್ಯಾಕ್ಗ್ರೌಂಡ್ ಹೆಂಗನ ಇರಲಿ, ಅವ್ರು ಹೇಗನ ಇರಲಿ, ಅವ್ರ ಮನೆಯಲ್ಲಿ ಯಾವ ಥರನ ಇರಲಿ, ಅದೆಲ್ಲ ಮುಖ್ಯ ಅಲ್ಲ. ಅವರು ಅದೆಲ್ಲ ಹಾಕಿಲ್ಲ, ಅವ್ರು ರೀಲ್ಸ್ ಮಾತ್ರ ಹಾಕಿರ್ತಾರೆ, ಅಷ್ಟು ಮಾತ್ರ ಜಡ್ಜ್ ಮಾಡಿ. ನಾವು ಅಷ್ಟೇ, ಯೂಟ್ಯೂಬರ್ ಅಷ್ಟೇ, ನಮ್ಮ ವೀಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿ. ನಮ್ಮ ತಪ್ಪಿದರೆ ನಾವು ನಿಮ್ದು ಇಲ್ಲಿ ತಪ್ಪು ಮಾಡ್ತಿದ್ದೀರಾ ಅಂತಂದು ಹೇಳಿ, ನಾವು ತಿದ್ಕೊತೀವಿ. ನಮಗೂ ತಿದ್ಕೊಳೋ ಮನೋಭಾವ ಇರುತ್ತೆ. ಹಾಗೆ ನೀವು ಈ ಕಂಟೆಂಟ್ ಕ್ಲೀನಾಗಿ ಮಾಡ್ತಿಲ್ಲ ಅಂತಂದು ತಿಳಿಸಿ, ನಮಗೂ ಅರ್ಥ ಆಗುತ್ತೆ. ಎಲ್ಲದರಲ್ಲೂ ನಾನು ಎಲ್ಲದರಲ್ಲೂ ಜಾಣೆ ಅಂತಂದು ಹೇಳಲ್ಲ. ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ, ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲ ಅಂತಂದು ಹೇಳಿಲ್ಲ. ಆದ್ದರಿಂದ ಎಲ್ಲ ಇನ್ಫಾರ್ಮೇಷನಲ್ಲೂ ಏನೇ ಇನ್ಫಾರ್ಮೇಷನ್ ಕೊಟ್ಟರು ನಾನು ಸ್ವೀಕರಿಸ್ತೀನಿ, ತಿಳ್ಕೊತೀನಿ. ಆದರೆ ಸರಿ ಅದು ತಪ್ಪು ಅದು ಅನ್ನೋದು. ಒಂದು ಹೆಣ್ಣಿನ ಬಗ್ಗೆ ಮಾತಾಡುವಾಗ ನಿಜವಾಗ್ಲೂ ನಿಮ್ಮ ಅಕ್ಕ ತಂಗಿರಿಗೂ ಅದೇ ಥರ ಮಾತಾಡ್ತೀರಾ ಅಂತ ನೆನಪು ಮಾಡ್ಕೊಂಡು ಮಾಡಿ. ನಿಮ್ಗೆ ಅಕ್ಕ ತಂಗಿ ಇಲ್ಲ ಅಂತಂದರೆ ನಿಮ್ಮ ಮನೇಲಿ ನಿಮ್ಮ ಅಮ್ಮನೂ ಅಕ್ಕನೇ, ತಾಯಿನೇ, ಅವಳು ಹೆಣ್ಮಗಳೇ. ನಿಮ್ಮ ಅಮ್ಮನಿಗೂ ಅದೇ ಥರ ಅಂದರೆ ಸುಮ್ಮನೆ ಇರ್ತೀರಾ? ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತೀರಾ ಅಂತ, ಕೆಟ್ಟ ಕೆಟ್ಟದಾಗೆಲ್ಲ ಹೇಳ್ತೀರಂತೆ, ತುಂಬ ಹೇಳ್ಕೊಂಡು ಹತ್ರು. ಆದ್ದರಿಂದ ಯಾರೂ ಹೆಣ್ಮಕ್ಳಿಗೆ ಅಷ್ಟೊಂದು ನಿಮ್ಗೆ ನೋಡೋಕೆ ಇಷ್ಟ ಇಲ್ವಾ ಬಿಟ್ಬಿಡಿ, ನೋಡಬೇಡಿ, ಇಲ್ಲ ಕಮೆಂಟ್ ಮಾಡಬೇಡಿ, ಇಲ್ಲ ಸುಮ್ಮನೆ ಆಗಿಬಿಡಿ, ನೋಡೋಕ್ಕೆ ಹೋಗ್ಬೇಡ್ರಿ. ಆ ವಿಡಿಯೋ ಆಗಲಿ ಅವ್ರ ಬಗ್ಗೆ ಆಗಲಿ ನನಗೆ ಆ ಥರ ಯಾವ ಕಮೆಂಟ್ ಬಂದಿಲ್ಲ. ನೀವೆಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀರಾ. ಮೊನ್ನೆ ಎರಡು ವೀಡಿಯೋಗೆ ಕಾಪಿ ರೇಟಿಂಗ್ ಬಂದಿತ್ತು. ಕಾಪಿ ರೇಟಿಂಗ್ ಅಂದ್ರೇ ನನಗೆ ಗೊತ್ತಿಲ್ಲ, ಹೊಸ್ದಾಗಿ ಯೂಟ್ಯೂಬ್ ಮಾಡ್ತಾಯಿದ್ದೀನಲ್ಲ, ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿಲ್ಲ. ಕಾಪಿ ರೇಟಿಂಗ್ ಬಂದುಬಿಟ್ಟಿದೆ. ಆ ಕಾಪಿ ರೇಟಿಂಗ್ ಬಂದುಬಿಟ್ಟಿರೋದು ನೋಡಿ ತುಂಬಾ ಅಳು ಬಂದುಬಿಡ್ತು. ಇವಾಗಲೂ ಬೇಜಾರಿದೆ, ಏನು ಮಾಡಬೇಕಂತ ಗೊತ್ತಾಗಿಲ್ಲ. ಇನ್ನು ಒಂದು ಕಾಪಿ ರೇಟಿಂಗ್ ಬಂದಿದ್ದರು ನನ್ನ ಚಾನಲೇ ಡಿಲೀಟ್ ಆಗೋದು ಅಂತೆ. ನನಗೆ ಅಷ್ಟೊಂದು ಐಡಿಯಾನೂ ಇಲ್ಲ. ಇದೇನೋ ಬಂದಿದೆ ಅಂತಂದಷ್ಟು ಮಾತ್ರ ನನಗೆ ಗೊತ್ತು. ಅದು ತೊಗೊಂಡೋಗಿ ನಮ್ಮ ಮನೆಯವ್ರಿಗೆ ತೋರಿಸಿದ್ರೆ, ರೀ ಇದೇನೋ ಬಂದಿದೆ ಅಂತ, ಕಾಪಿ ರೇಟಿಂಗ್ ಬಂದಿದೆ ಅಂದರು. ಅದು ಯಾಕೆ ಬಂತಂತನೂ ಗೊತ್ತಿಲ್ಲ. ಆಮೇಲೆ ರಿಯಲೈಸ್ ಮಾಡಿಕೊಂಡೆ, ನಮ್ಮ ಮನೆಯವರು ಹೋಂಡಾ ಕಂಪ್ನೀಲಿ ವರ್ಕ್ ಮಾಡ್ತಾರಲ್ಲ, ಹೋಂಡಾ ಕಂಪ್ನೀದು ಸೀಕ್ರೆಟ್ ಇರುತ್ತಂತೆ, ಆ ಥರ ಹಾಕ್ಬಾರ್ದಾಗಿತ್ತು ಅಂತ. ನನ್ನ ಕಂಪ್ನಿ ಒಳಗೆಲ್ಲ ಏನು ಮಿಷಿನ್ದಾಗಲಿ ಯಾವುದೇ ಆಗಲಿ ನಾನು ಫೋಟೋ ಹೊಡ್ಕೊಂಡಿಲ್ಲ.
ಹೊರ್ಗಡೆ ನಾವೇನು ಅಂದರೆ ಆ ಫಂಕ್ಷನ್ ಇತ್ತು, ಆ ಫಂಕ್ಷನಲ್ಲಿ ನಾವೇನು ಊಟ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಆಮೇಲೆ ಸ್ನ್ಯಾಕ್ಸು, ಟಿಫನ್ನು, ಮಕ್ಳ ಗೇಮ್ಸು ಅಷ್ಟು ಮಾತ್ರ ನಾನು ಹಾಕಿದ್ದೆ. ಅದಕ್ಕೆ ಕಾಪಿ ರೈಟಿಂಗ್ ಬಂದಿತ್ತು. ನಾನು ಅಲ್ಲಿಗೂ ಸರ್ಚ್ ಮಾಡು ಅಂದೆ, ಬೇಡ ಚಾನಲೇ ಡಿಲೀಟ್ ಆದರೆ ಏನು ಮಾಡ್ತೀಯ, ಸುಮ್ಮನೆ ಡಿಲೀಟ್ ಮಾಡಿಬಿಡು ಅಂದರು. ಡಿಲೀಟು ಮಾಡಬಾರ್ದಂತೆ ಕೆಲವೊಬ್ಬರು ಹೇಳಿದರು, ಚಾನಲ್ ಹಂಗೆ ವೀಡಿಯೋನ ಡಿಲೀಟ್ ಮಾಡಬಾರ್ದು ಅಂದರು. ಅದೇನೋ ಗೊತ್ತಿಲ್ಲ, ನನಗೆ ಭಯ ಆಗ್ಬಿಡ್ತು, ಆವಾಗಲೇ ವೀಡಿಯೋ ಡಿಲೀಟ್ ಮಾಡಿಬಿಟ್ಟೆ. ಇನ್ನು ಒಂದು ಕಾಪಿ ರೈಟಿಂಗ್ ಬಂದಿದ್ದರೂ ಚಾನಲ್ ಡಿಲೀಟ್ ಆಗೋದಂತೆ. ನಾನು ಕೊನೆಗೂ ಭಯ ಆಗಿಬಿಟ್ಟು ಕಣ್ಣಲ್ಲಿ ನೀರೇ ಬಂದುಬಿಡ್ತು. ನೋಡು, ಇಷ್ಟು ದಿನ ಪ್ರಯತ್ನ ಪಟ್ಟಿರೋದು ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ ಅಂತ ಅಷ್ಟೊಂದು ಭಯ ಅನಿಸ್ಬಿಡ್ತು. ನೋಡಿ ಇವತ್ತಿನ ವೆದರು ಯಾವ ಥರ ಇದೆ, 2 ದಿನದಿಂದ ಹಿಂಗೇ ಇದೆ. ನೋಡಿ ಬಟ್ಟೆ ಹಾಕಿದ್ದೀನಿ, ಒಣಗ್ತಾನೇ ಇಲ್ಲ, ಬಿಸಿಲೇ ಇಲ್ಲ, ಅದರಿಂದ ಒಣಗ್ತಾನೇ ಇಲ್ಲ. ಇಟ್ಕೊಂಡ್ರೆ ಮತ್ತೆ ಸ್ಮೆಲ್ ಬಂದುಬಿಡುತ್ತೆ ಅಂತ ಹಾಕಿದ್ದೀನಿ. ತುಂಬ ಕೂಲಾಗಿದೆ, ಚೆನ್ನಾಗಿದೆ ವೆದರು. ಅಂದರೆ ಈ ವೆದರಲ್ಲಿ ಬಾಣಂತಿರಿಗೆ ಚೆನ್ನಾಗಿರುತ್ತೆ ಬೆಚ್ಚಗೆ ಹೊದ್ಕೊಂಡು ಮಲ್ಕೊಳಕ್ಕೆ. ಕೆಲಸ ಮಾಡೋರು ಈ ಚಳಿಯಲ್ಲಿ ಹೆಂಗೆ ಕೆಲಸ ಮಾಡ್ತಾರೋ, ಈ ಮಳೆಯಲ್ಲಿ ಹೆಂಗೆ ಹೋಗ್ತಾರೋ ಗೊತ್ತಿಲ್ಲ. ಫ್ರೆಂಡ್ಸ್, ಅಂದರೆ ನನಗೆ ಅನ್ನಿಸ್ದಂಗೆ ಒಬ್ಬ ಹೆಣ್ಮಕ್ಳ ಬಗ್ಗೆ ಕೇವಲ ಮಾತಾಡಬೇಡಿ, ಇಷ್ಟ ಇಲ್ವಾ ನೋಡಬೇಡಿ, ಕಷ್ಟ ಆದರೆ ಬಿಟ್ಬಿಡಿ, ಇಲ್ಲ ಹಿಂಗೆ ತಿದ್ದುಕೊಳ್ರಿ ಅಂತಂದು ಹೇಳ್ರಿ. ನನಗೆ ಆಗಲಿ ಹಿಂಗೆ ನಿನ್ನ ವೀಡಿಯೋಸಲ್ಲಿ ತಪ್ಪು ಬರ್ತಿದೆ ತಿದ್ಕೊಳ್ರಿ ಅಂತಂದು ಹೇಳಿ ತಿದ್ಕೊತಾರೆ. ಎಲ್ಲರೂ ತಿದ್ಕೊಳೋ ಮನೋಭಾವದಲ್ಲಿರ್ತಾರೆ. ಯಾರಿಗೂ ಹರ್ಟ್ ಮಾಡಬೇಡಿ, ಅವ್ರಿಗೊಂದು ಮನಸ್ಸಂತ ಇರುತ್ತೆ. ಅವರು ನಿಮ್ಮ ಅಕ್ಕ ತಂಗಿಯರು ಅಂದ್ಕೊಂಡೇ ಭಾವಿಸಿ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಿ ಇದು ಮಾಡಬೇಡಿ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಪ್ಲೀಸ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಒಂದು ಮೋಟಿವೇಟ್ ಆಗುತ್ತೆ ವೀಡಿಯೋಸ್ ಮಾಡೋಕ್ಕೆ. ಆದ್ದರಿಂದ ಹೇಳ್ತಾ ಇರೋದು. ಯಾವ ಥರ ಅಂದರೆ ಇವಾಗ ಬಿದ್ದಿರೋರಿಗೆ ಕೈ ಕೊಟ್ಟು ಮೇಲೆ ಎದ್ದೇಳಿಸ್ದಂಗೆ ಅಷ್ಟು, ಅಂದರೆ ಎಬ್ಬಿಸ್ದಂಗೆ ಎದ್ದೇಳ್ಸಿದ ಥರ ಅನಿಸುತ್ತೆ ನನಗೆ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅದರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.